ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ಸಾಲುಮರದ ತಿಮ್ಮಕ್ಕನವರು ಯಾರಿಗೆ ಗೊತ್ತಿಲ್ಲ ಈ ಒಂದು ಹೆಸರು. ಪರಿಸರ ಪ್ರೇಮಿ, ಪರಿಸರವಾದಿ, ವೃಕ್ಷ ಮಾತೆ, ಹಲವಾರು ಹೆಸರುಗಳಿಂದ ಬಿರುದನ್ನು ಕೊಟ್ಟು ನಮ್ಮ ಕರ್ನಾಟಕದ ಜನಕ್ಕೆ ಕರೆಯಲ್ಪಡ್ತಾರೆ. ಇವತ್ತು ನಮ್ಮ ನಿಮ್ಮೆಲ್ಲರನ್ನೂ ಬಿಟ್ಟು ಅಗಲಿದ್ದಾರೆ ಸ್ನೇಹಿತರೆ. ಅವರು ವಯಸ್ಸಾಜೆಯಿಂದ ಕಾಯಿಲೆಯಿಂದ ಬಳಲ್ತಾ ಇದ್ರು. ಇತ್ತೀಚೆಗೆ ಜಯನಗರ ಅಪೋಲೋ ಹಾಸ್ಪಿಟ್ಲ್ ಇರ್ತಕ್ಕಂಥ ಒಂದು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ರು. ಇವತ್ತು ನಮ್ಮನ್ನು ನಮ್ಮ ನಿಮ್ಮೆಲ್ಲರನ್ನೂ ಬಿಟ್ಟು ಅಗಲಿದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಇವರು ನಮ್ಮ ಜೀವನಕ್ಕೆ ಆದರ್ಶ ಆಗಬೇಕು ಸ್ನೇಹಿತರೆ. ಪ್ರತಿಯೊಬ್ಬರ ಜೀವನಕ್ಕೆ ಇವರು ಆದರ್ಶ ಆಗಬೇಕು. ಎಷ್ಟೋ ಜನ ನನಗೆ ಹಂಗಾಗಿಲ್ಲ, ಹಿಂಗಾಗಿಲ್ಲ, ಏನೋನೋ ಆಗಿದೆ, ನನಗೆ ಮಕ್ಕಳಿಲ್ಲ, ಮತ್ತೊಂದಿಲ್ಲ ಅಂತೇಳಿ ಕೊರಗುವಂತಹ ಟೈಮ್ನಲ್ಲಿ ಇವರು ತಮಗೆ ಮಕ್ಕಳಾಗಿಲ್ಲ ಅಂತೇಳಿ ಒಂದು ಅದನ್ನು ಲೆಕ್ಕಕ್ಕೇ ಹಿಡ್ಕೊಳ್ದೇ ನಾವು ಮರಗಳನ್ನು ಪ್ರೀತಿಸ್ತೀವಿ, ಜನರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತೀವಿ ಅಂತೇಳಿ ಇವರು ಮಾಡಿರುವಂತಹ ಕಾರ್ಯ ಕೆಲಸ ಇದೆಯಲ್ಲ, ನಿಜವಾಗ್ಲೂ ಕೂಡ ಅವರಿಗೆ ಹ್ಯಾಟ್ಸಪ್ಪನ್ನು ಹೇಳಬೇಕಾಗ್ತದೆ ಸ್ನೇಹಿತರೆ. ಎಲ್ಲರಿಗೂ ಕೂಡ ಈ ಮನಸ್ಥಿತಿಯನ್ನು ಬರಲ್ಲ. ಎಷ್ಟೋ ಜನ ಸಾಲುಮರದ ತಿಮ್ಮಕ್ಕನವ್ರನ್ನ ನೋಡಿ ಪರಿಸರವನ್ನು ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಿದರು, ಗಿಡ ಮರಗಳನ್ನು ನೆಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಎಷ್ಟೋ ಜನ ಬರ್ತಡೇ ಮತ್ತೊಂದು ಫಂಕ್ಷನ್ಗಳಲ್ಲಿ ದುಡ್ಡು ವೆಚ್ಚಗಳನ್ನು ಮಾಡಿ ಮಾಡ್ತಾಯಿದ್ರು. ಅಂಥವರು ಸಾಲುಮರದ ತಿಮ್ಮಕ್ಕನವರನ್ನು ನೋಡಿ, ಇಲ್ಲ ನಾವು ಒಂದು ಗಿಡ ಮರವನ್ನು ನೆಡಬೇಕು, ನಾವು ಒಂದು ನಮ್ಮ ನೆನಪಲ್ಲಿ ಮಾ ನೆಡಬೇಕು ಅಂತೇಳಿ ಒಂದು ಮನಸ್ಥಿತಿಯನ್ನು ಮಾಡಿದ್ದಾರೆ ಅಂತ ಅಂದರೆ ಯಾರಾದರೂ ಕೂಡ ಅದು ಬಂದಿರುವಂಥದ್ದು ಸಾಲುಮರದ ತಿಮ್ಮಕ್ಕನವರ ಒಂದು ಆದರ್ಶದಂತೆ ಎಲ್ಲರೂ ಕೂಡ ಅಳವಡಿಸ್ಕೊಂಡಿದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಇಂಥವರು ನಮ್ಮ ಮಕ್ಕಳುಗಳಿಗೆ ಆದರ್ಶ ಆಗಬೇಕು, ಮುಂದಿನ ಪೀಳಿಗೆಗಳಿಗೆ ಆದರ್ಶ ಆಗಬೇಕು. ನಿಜವಾಗ್ಲೂ ಪಠ್ಯಪುಸ್ತಕಗಳಲ್ಲಿ ವಿಸ್ತಾರವಾಗಿ ಇವರನ್ನು ಇನ್ನೂ ಈಗ ಪಠ್ಯಪುಸ್ತಕಗಳ ಮಕ್ಕಳು ಪಠ್ಯಪುಸ್ತಕದಲ್ಲಿ ಬರ್ತಾ ಇದೆ, ಇನ್ನೂ ಕೂಡ ವಿಸ್ತಾರವಾಗಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸ್ನೇಹಿತರೆ. ನಿಜವಾಗ್ಲೂ ಕೂಡ ಅವ್ರಿಗೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ನಾವು ಕೂಡ ಇವತ್ತು ಪರಿಸರವನ್ನು ಇಷ್ಟಪಡ್ತೀವಿ, ಪ್ರೀತಿ ಮಾಡ್ತೀವಿ, ನಾವು ಕೂಡ ಮರಗಿಡಗಳನ್ನು ನೆಡ್ತೀವಿ ಅಂತ ಅಂದರೆ ನಾನು ಕೂಡ ಅವ್ರನ್ನ ಅವ್ರನ್ನ ನೋಡಿ ನಾನು ಕೂಡ ಕೆಲವೊಂದು ಅಳವಡಿಸ್ಕೊಂಡು ನಾನು ಕೂಡ ಎಲ್ಲೋ ಒಂದು ಮರಗಿಡಗಳಿಗೆ ತೊಂದರೆ ತಾಪತ್ರೆ ಆದಂಥ ಟೈಮ್ನಲ್ಲಿ ಅಂಗಡಿ ಮುಂದ್ಗಡೆ ಲೈಟಿಂಗ್ ಸುತ್ತೋದು ಮತ್ತೊಂದು ಏನಾರು ಆಗಿದೆ ಅಂತಂದರೆ ಅದರಲ್ಲಿ ನಾನು ಕೂಡ ಮಾಡ್ತೀನಿ ಅಂತ ಅಂದರೆ ಇವರನ್ನು ನೋಡಿ ಮತ್ತು ನಮ್ಮ ಇನ್ನೊಬ್ಬರು ಅಹೋರಾತ್ರ ಇದರಲ್ಲ ಅವರನ್ನು ನೋಡಿ ನಾನು ಪ್ರೇರಣೆಗೊಂಡು ಈ ರೀತಿಯಾಗಿ ಮರಗಿಡಗಳ ಮೇಲೆ ನನಗೂ ಕೂಡ ಕಾಳು ಒಂದು ಕಾಳಜಿ ಬಂದಿದೆ ಸ್ನೇಹಿತರೆ. ನೋಡಿ, ಇವರು ಮಾಡಿರುವಂತಹ ಕೆಲಸ ಅಂತಂತಂದರೆ, ಇವರು ಹುಟ್ಟಿದ್ದು ಏನು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ ಹುಟ್ಟಿರುವಂತಹ ಇವರು ಮದುವೆ ಮಾಡಿಕೊಟ್ಟಿದ್ದು ರಾಮನಗರ ಜಿಲ್ಲೆ ಮಾಗಡಿಗೆ ಹುಲಿಕಲ್ ಗ್ರಾಮಕ್ಕೆ ಸ್ನೇಹಿತರೆ. ಇವರು ಸರಿ ಹತ್ತು ವರ್ಷ ಸಾಂಸಾರಿಕ ಜೀವನವನ್ನು ನಡೆಸ್ತಾ ಇರ್ತಾರೆ ಭಾಳ ಚೆನ್ನಾಗಿ. ಇವರಿಗೆ ಮಕ್ಕಳಾಗಲ್ಲ ಹತ್ತು ವರ್ಷ ಆದರೂ ಕೂಡ. ಆದರೆ ಇವರು ಗಂಡ ಹೆಂಡತಿ ಇಬ್ಬರನ್ನು ಕೂಡ ಯಾವುದನ್ನು ಕೂಡ ನೊಂದ್ಕೊಳ್ಳದೇ ನಮಗೆ ಮಕ್ಕಳಾಗದೇ ಆದರೂ ಏನು, ಮರಗಿಡಗಳನ್ನು ಪ್ರೀತಿ ಮಾಡೋಣ, ಸಮಾಜಕ್ಕೆ ಏನಾದ್ರು ಒಂದು ಸಂದೇಶವನ್ನು ಕೊಡೋಣ ಅಂತೇಳಿ ಇವರು ಡಿಸೈಡ್ ಮಾಡಿ ಇವರು ದನ ಕರುಗಳು ಏನು ಮೇಸಕ್ಕೆ ಬಂದಿರುವಂತಹ ದನ ಕರ ಕರುಗಳು ತಪ್ಪಿಸ್ಕೊಂಡು ಬೇರೆ ಕಡೆ ಹೋದಂಥ ಟೈಮ್ನಲ್ಲಿ ಅವನ್ನ ಬಂದಂಥ ಟೈಮ್ನಲ್ಲಿ ಅವಕ್ಕೆ ನೀರು ಹುಲ್ಲೆಲ್ಲನ ಹಾಕಿ ಸ್ಟಾರ್ಟಿಂಗಲ್ಲಿ ಪಾಲನೆ ಪೋಷಣೆಯನ್ನು ಮಾಡಿ ಅಲ್ಲಿ ಮಾಲೀಕರಿಗೆ ಬರೋ ತನಕ ಎಲ್ಲ ಕೂಡ ನೋಡ್ಕೋತಾ ಇದ್ರು. ತದನಂತರ ಇವರು ಊರಿನಲ್ಲಿ ಬಸ್ಸಿಗೆ ಕಾಯುವಂಥ ಜನಗಳಿಗೆ ಛತ್ರಿ ಮತ್ತೊಂದು ಹಿಡ್ಕೊಂಡು ನಿಂತ್ಕೊಳ್ಳೋರು. ಬಿಸಿಲು ಅಂತಂದರೆ ನೆರಳಿರ್ಲಿಲ್ಲ. ನಾವು ಯಾಕೆ ಒಂದು ನೆರಳನ್ನ ನೆರಳನ್ನು ನಿರ್ಮಿಸಬಾರ್ದು ಅಂತ ಹೇಳಿ ಇವರು ಆಲದ ಸೊಸಿಗಳನ್ನು ತಂದು ಏನು ಹುಲಿಕಲ್ ಗ್ರಾಮದ ಏನು ಕುದೂರಿಗೆ ಹೋಗುವಂತಹ ಒಂದು ರಾಷ್ಟ್ರೀಯ ಅನ್ನಂದ್ರೆ ರಾಜ್ಯದ ಹೆದ್ದಾರಿ ಏನಿದೆ ನಾಲ್ಕು ಕಿಲೋಮೀಟರು ಮುನ್ನೂರ ಎಂಬತ್ತು ನಾ ನಾಲ್ಕು ಮೇಲೆ ಮರ ಆಲದ ಸೊಸಿಗಳನ್ನು ನೆಟ್ಟು ಅದಕ್ಕೆ ಪಾಲನೆ ಪೋಷಣೆಯನ್ನು ಮಾಡಿ ಅದನ್ನು ಎಮ್ಮರವಾಗಿ ಬೆಳೆಸಿದ್ದಾರೆ ಸ್ನೇಹಿತರೆ. ಈಗಲೂ ಕೂಡ ನೀವು ಮಾಗಡಿ ಕಡೆ ಹೋದಂಥ ಟೈಮ್ನಲ್ಲಿ ನೋಡ್ಕೊಬನ್ನಿ, ನಿಮ್ಮ ಮಕ್ಕಳುಗಳಿಗೆ ತೋರಿಸಿ ಈ ರೀತಿಯಾಗಿ ಯಾರು ಮಾಡಿರೋದು ಅಂತ ಅಂತ ಅಂದರೆ ತಿಳಿಸ್ಕೊಡಿ ವಿಸ್ತಾರವಾಗಿ. ಅದನ್ನ ಪಾಲನೆ ಪೋಷಣೆಯನ್ನು ಮಾಡಿ ಇವತ್ತು ಮುನ್ನೂರ ಎಂಬತ್ತು ನಾಲ್ಕು ಸಸಿಗಳನ್ನು ಆಲದ ಮರದ ಸಸಿಗಳನ್ನು ಬೆಳೆಸಿದ್ದಾರೆ, ಎಮ್ಮರವಾಗಿ ಬೆಳೆದಿದ್ದಾರೆ. ಅವರು ಅಂದ್ಕೊಂಡ್ರಂತೂ ನಮ್ಮ ಮಕ್ಕಳಿಲ್ವ ಮಕ್ಕಳಿಲ್ದ ಹೋದ್ರೆ ಏನಂತೆ, ಇವೇ ನಮ್ಮ ಮಕ್ಕಳು ಅಂತೇಳಿ ಎಷ್ಟೋ ಮಾಧ್ಯಮಗಳಲ್ಲಿ ಮತ್ತೊಂದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಾವು ಈ ರೀತಿಯಾಗಿ ಮಾಡ್ಕೊಂಬಂದ್ವಿ. ನಮಗೆ ಮನಸ್ಸಿಗೆ ಭಾಳ ಒಂದು ತೃಪ್ತಿ ಇದೆ. ಪ್ರತಿಯೊಬ್ಬ ರಾಜ್ಯದಲ್ಲೂ ಕೂಡ ಈ ರೀತಿಯಾಗಿ ಪರಿಸರ ಪ್ರೇಮಿಗಳು ಹುಡ್ಕೋಬೇಕು ಅಂತೇಳಿ, ಮನೆಗೊಂದು ಮಗು ಯಾವ ರೀತಿಯಾಗಿ ನೀವು ಸಾಕ್ತೀರಾ, ಮನೆಗೊಂದು ಮರ ಥರ ಸಾಕಿ ಅಂತೇಳಿ ಒಂದು ಸಂದೇಶವನ್ನು ಕೊಟ್ಟಿರಕ್ಕಂಥ ನಮ್ಮ ಸಾಲುಮರದ ತಿಮ್ಮಕ್ಕನವರು. ಅವರಿಗೆ ಹಲವಾರು ನಮ್ಮ ರಾಜ್ಯದಲ್ಲಿ ಕ್ವಾ ಪುರಸ್ಕಾರಗಳು ಮತ್ತೊಂದು ಪ್ರಶಸ್ತಿಗಳು ಎಲ್ಲನೂ ಕೂಡ ಕೊಟ್ಟಿದ್ದಾರೆ. ಇತ್ತೀಚೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆ ಪದ್ಮಶ್ರೀ ಪುರಸ್ಕಾರವನ್ನು ಅವ್ರು ತಗೊಂಡ್ರು ಅಂತ ಅಂದರೆ ಹೋಗಿ ರಾಷ್ಟ್ರಪತಿಯವರಿಗೆ ಹೋಗಿ ಅವರು ಕೂಡ ನಮಸ್ಕಾರ ಮಾಡಿ ಅವರು ಬರ್ಬೇಕಾದ್ರೆ ಮೋದಿಯವರು ಮತ್ತೊಂದು ಎಲ್ಲ ಅವರು ವಿಷಲ್ನೆಲ್ಲ ನೋಡೋದಂಥ ಟೈಮ್ನಲ್ಲಿ ಅಂತಂದರೆ ಯಾವ ರೀತಿಯಾಗಿ ಅವರು ನಡ್ಕೊಂಡು ಹೋಗೋ ಸ್ಥಿತಿ, ಅವರು ಆಶೀರ್ವಾದ ಮಾಡಿದ್ದು, ಆ ಒಂದು ಹಿರಿಯ ಪರಂಪರೆ ಇದೆಯಲ್ಲ ಯಾರಿಗೂ ಕೂಡ ಬರಲ್ಲ. ಹಾಗಾಗಿ ಯಾರಿಗಾದರೂ ಅಷ್ಟೇ ಪೂರ್ಣ ಆಯಸ್ಸು ಬೇಕು ಅಂತ ಅಂದರೆ ಪುಣ್ಯ ಮಾಡಿರ್ಬೇಕಂತೆ ನಿಜವಾಗ್ಲೂ ಕೂಡ. ಈ ರೀತಿಯಾಗಿ ನೂರ ಹದಿನಾಲ್ಕು ವರ್ಷ ಅವರು ಬದುಕಿದಾರಲ್ಲ, ನಮ್ಮ ಜೊತೆ ಇದ್ದಾರಲ್ಲ, ಅದೇ ನಮ್ಮ ಭಾಗ್ಯ. ಅವರ ಮಾಡಿರುವಂಥ ಕೆಲಸ ಕಾರ್ಯಕ್ರಮಗಳನ್ನು ನಮ್ಮ ಮಕ್ಕಳುಗಳಿಗೆ ಕಳಿಸ್ಕೊಂಥ ಕೆಲಸ ಮಾಡಬೇಕು. ಇನ್ನೂ ಕೂಡ ನಾವು ಕೂಡ ಕಲ್ತ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಿಜವಾಗ್ಲೂ ಕೂಡ ಅವರಿಗೆ ಹ್ಯಾಟ್ಸಪ್ಪನ್ನು ಹೇಳಬೇಕಾಗ್ತದೆ ಸ್ನೇಹಿತರೆ. ಇವತ್ತು ಕೂಡ ಎಷ್ಟೋ ಸುಮಾರು ಎಂಟು ಸಾವಿರ ಸಸಿಗಳನ್ನು ನೆಟ್ಟು ಇಲ್ಲಿವರೆಗೂ ಮಾಡಿದ್ದಾರೆ ಅಂತ ಅಂತಂದರೆ ಅಕ್ಕಪಕ್ಕ ರಾಜ್ಯದವ್ರಿಗೂ ಕರ್ಕೊಂಡೋಗಿ ಅವರಿಗೆ ಪ್ರಶಸ್ತಿ ಕೊಡೋದು ಮತ್ತೊಂದು ಅಂತಂದರೆ ಈ ಕಾಲೇಜ್ಗಳಲ್ಲಿ ಪರಿಸರದು ಮತ್ತೊಂದು ಇದು ಸಂಬಂಧಪಟ್ಟದ್ದು ಇವರ ಹೆಸರನ್ನು ಉಲ್ಲೇಖ ಮಾಡಿ ಅವರಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಸುಮಾರು ಕಡೆ ಮಾಡಿದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಇವರಿಗೆ ಇಷ್ಟು ವರ್ಷ ನಮ್ಮ ಜೊತೆ ಇದ್ದಾರಲ್ಲ, ಅದೇ ನಮ್ಮ ಪುಣ್ಯ ಭಾಗ್ಯ ಅಂತ ತಿಳ್ಕೊಳ್ತಾ ಅವರ ಆದರ್ಶಗಳನ್ನು ನಾವು ಪಾಲಿಸ್ತಾ ಏನು ವಯೋಸಹಜೆಯಿಂದ ಅವರು ಬಳಕ್ತಾ ಇದ್ರು. ಇತ್ತೀಚೆಗೆ ಜಯನಗರ ಅಪೋಲೋ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟನ್ನು ಕೂಡ ತಗೋತಾ ಇದ್ರು. ಇವತ್ತು ನಮ್ಮನ್ನು ಅಗಲಿದ್ದಾರೆ ಸ್ನೇಹಿತರೆ. ಅವರು ಇವತ್ತು ಅಂತಂದರೆ ಅವರಿಗೆ ದತ್ತು ಮಗನೂ ಕೂಡ ಒಬ್ಬರು ತಗೋ ಇದು ಸಾ ಮಾಡ್ತಾಯಿದ್ರು ಅಂತಂದರೆ ಅವ್ರ ಯೋಗಕ್ಷೇಮ ಎಲ್ಲ ನೋಡ್ಕೋತಾ ಇದ್ರು. ದತ್ತು ಮಗನೂ ಕೂಡ ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಅವ್ರು ಓದೋದ್ ಕಡೆ ಬಂದದ ಕಡೆ ಎಲ್ಲನೂ ಕೂಡ ಒಂಥರ ಮಗನ ರೀ ಅಂತಂದ್ರೆ ಮಗನಕ್ಕಿಂತ ಹೆಚ್ಚು ಅವರು ಒಟ್ಟಿಗೆ ಅವ್ರ ಹತ್ತಿರ ಹತ್ರ ಚೆನ್ನಾಗಿ ನೋಡ್ಕೋತಾಯಿದ್ರು. ಇತ್ತೀಚೆಗೆ ಅವರು ಈ ರೀತಿಯಾಗಿ ಆಗಿ ಮೃತಪಟ್ಟಿದ್ದಾರೆ ಅಂತ ಸುದ್ದಿ ಮಾಧ್ಯಮಗಳಲ್ಲಿ ತಿಳ್ಕೊಂಡು ನೋಡಿದಾಗ ನಮಗೂ ಕೂಡ ಭಾಳ ಬೇಜಾರಾಯಿತು. ಬಟ್ ಏನಾರ ಇರಲಿ, ವಿಧಿಯ ಆಟದ ಮುಂದೆ ನಮ್ಮದು ಏನೂ ಇಲ್ಲ ಅನ್ನೋದನ್ನು ನಾವು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಆದರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ನಮ್ಮ ರಾಜ್ಯದಲ್ಲಿ ಹುಟ್ಟಿ ಬರಲಿ ಸಾಲುಮರದ ತಿಮ್ಮಕ್ಕನವರಂತ ಈ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ನನಗೆ ತಿಳಿದರ ಮಟ್ಟಿಗೆ ನಾನು ಈ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯಮಾಡಿ ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದರೆ ಆ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆ ಸಾಲುಮರದ ತಿಮ್ಮಕ್ಕ ಅನ್ನೋವರ ಒಂದು ಎರಡು ಅವ್ರ ಬಗ್ಗೆ ಮಾತನಾಡುವಂತಹ ಆ ಯೋಗ್ಯತೆ ಅರ್ಹತೆ ಇದೆಯೋ ಏನೋ ನಮಗೆ ಗೊತ್ತಿಲ್ಲ, ಬಟ್ ಅದನ್ನು ನಾಲ್ಕು ಜನಕ್ಕೆ ತಿಳಿಸ್ಕೊಡುವಂಥ ಒಂದು ಸಣ್ಣ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಅಷ್ಟೇ. ಇದರಲ್ಲಿ ಯಾವ ಉದ್ದೇಶ ನಮಗಿಲ್ಲ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂತಂದರೆ ಇವರ ಬಗ್ಗೆ ಮಾತನಾಡುವಂತಹ ಮಾತುಗಳು ನಮಗೆ ಮಾ ಒಂದು ಲಭಿಸಿದೆಯಲ್ಲ, ಅದನ್ನೇ ನಮಗೆ ಪುಣ್ಯ ಭಾಗ್ಯ ಅನ್ನೋದನ್ನು ನಮಗೆ ತಿಳು ಬಯ ಬಯಸ್ತೇನೆ. ಹಾಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ಹುಟ್ಟು ಬರಲಿ. ಜೈ ವೃಕ್ಷ ಮಾತೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಪರಿಸರ ಉಳಿಸಿ ಬೆಳೆಸಿ, ಇನ್ನೊಬ್ರು ಕೂಡ ಮನವರಿಕೆ ಮಾಡಿಕೊಡಿ, ಪರಿಸರವನ್ನು ಉಳಿಸಿ ಬೆಳೆಸಿ ಅಂತೇಳಿ ಈ ರೀತಿಯಾಗಿ ಮಾಡಿಕೊಡಿ ಸ್ನೇಹಿತರೆ. ನಿಜವಾಗ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಯಾವ ಯಾವ ರೀತಿಯಾಗಿ ಮರಗಿಡಗಳನ್ನು ಕಡಿದು ಮತ್ತೊಂದು ಏನೇನೋ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಆಕ್ಸಿಜನನ್ನು ದುಡ್ಡು ಕೊಟ್ಟನ್ನು ತಗೊಳ್ಬೇಕಾಗ್ತದೆ. ಈ ಕೊರೋನಾ ಟೈಮಲ್ಲಿ ಯಾವ ರೀತಿಯಾಗಿ ಆಯಿತು, ಏನಾದರೂ ಕೂಡ ನಮ್ಮ ರಾಜ್ಯದಲ್ಲಿ ಮರಗಿಡಗಳನ್ನು ಉಳಿಸ್ಕೊಳ್ಳದೆ ಹೋದರೆ ನಾವು ಕೂಡ ಆಕ್ಸಿಜನನ್ನು ಇನ್ನೊಂದು ದೇಶದಿಂದ ಇಂಪೋರ್ಟ್ ಮಾಡಿಕೊಂಡು ಅದಕ್ಕೆ ದುಡ್ಡು ಕೊಟ್ಟು ನಾವು ಸೇವನೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಪ್ರತಿಯೊಬ್ಬರು ಕೂಡ ಮರಗಿಡಗಳನ್ನು ಬೆಳೆಸಿ ಉಳಿಸಿ ಅನ್ನೋದನ್ನು ನಾನು ಈ ಮುಖಾಂತರ ಪದೇ ಪದೇ ಹೇಳ್ತಾ ಇರ್ತೀನಿ. ದಯಮಾಡಿ ಪರಿಸರದ ಮೇಲೆ ನಾನು ಕೂಡ ಕೆಲವೊಂದು ಭಾಗಗಳಲ್ಲಿ ಮರಗಿಡಗಳನ್ನು ಏನಾದ್ರು ಲೈಟಿಂಗ್ ಸುತ್ತಂಥ ಸಂದರ್ಭದಲ್ಲಿ, ಅದಕ್ಕೆ ಆಣಿ ಮಳೆ ಹೊಡೆದಂಥ ಸಂದರ್ಭದಲ್ಲಿ ನಾನು ಕೂಡ ಪ್ರಶ್ನೆ ಮಾಡಿ ಅವರಿಗೆ ಮನವರಿಕೆ ಮಾಡಿ ತೆಗೆಸ್ತಕ್ಕಂಥ ಕೆಲಸವನ್ನು ನಾನು ಕೂಡ ಮಾಡಿದ್ದೇನೆ. ನಾನು ಇವರ ಇವರ ಒಂದು ಆದರ್ಶಗಳನ್ನು ಪಾಲನೆ ಮಾಡ್ಕೊಬಂದು ನಾನು ಅವರ ಹತ್ರ ಅಂತ ಏನಿದ್ದಾರೆ ಅವರು ಕೂಡ ಒಂದು ಆದರ್ಶಗಳನ್ನು ಪಾಲನೆ ಮಾಡ್ಕೊಳ್ಳೋಣ ಅಂತಂದರೆ ಮರಗಿಡಗಳ ಮೇಲೆ ಅವ್ರು ಇಟ್ಟಿರುವಂತಹ ಯಾವ ರೀತಿಯಾಗಿ ಒಂದು ಕಾಳಜಿ ಮತ್ತೊಂದು ನಾನು ಕೂಡ ಅಳವಡಿಸ್ಕೊಂಡು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಕೂಡ ಇಂಥಂಥವನ್ನ ಅಳವಡಿಸ್ಕೊಳ್ಬೇಕು. ರೂ ನೀವು ಕೂಡ ಇನ್ನೊಬ್ಬರಿಗೆ ತಿಳಿಸ್ಕೊಡ್ಬೇಕು, ಇಲ್ಲಪ್ಪ ಮರಗಳನ್ನು ಕಾಪಾಡ್ಕೋಬೇಕು, ಮುಂದಿನ ಪೀಳಿಗೆಗಳಿಗೆ ನಾವು ಆಕ್ಸಿಜನನ್ನು ದುಡ್ಕೊಂಡು ತಗೊಳ್ಬೇಕಾಗ್ತದೆ ಅಂತೇಳಿ ನೀವು ಕೂಡ ತಿಳಿಸ್ಕೊಡ್ಬೇಕು. ಹಾಗಾಗಿ ಆ ವಿಡಿಯೋ ನನಗನ್ಸಿರೋ ವಿಚಾರಗಳನ್ನು ನಾನು ನಿಮ್ಮ ಮುಖಾಂತರ ಹೇಳಿದ್ದೇನೆ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಟ್ಟು ಅವ್ರಿಗೂ ಕೂಡ ಮನವರಿಕೆ ಮಾಡಿಕೊಡಿ ಅಂತೇಳಿ ನಾನು ನಿಮ್ಮ ಮುಖಾಂತರ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ, ನಮ್ಮ ಯೂಟ್ಯೂಬಲ್ಲಿ ವೀಕ್ಷಣೆ ಮಾಡುವಂತಹ ವೀಕ್ಷಕರಿಗೂ ಕೂಡ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ಪ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೇನೆ, ಸಾಲುಮರದ ತಿಮ್ಮಕ್ಕನವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಮುಖಾಂತರ ಹೇಳ್ತಾ, ಅವರ ಆದರ್ಶಗಳನ್ನು ನಾವು ಪಾಲನೆ ಮಾಡ್ಕೊಳ್ತಾ, ನಮ್ಮ ಮಕ್ಕಳುಗಳಿಗೂ ಕೂಡ ಇವರ ಇವರ ಒಂದು ಹಾದಿಯನ್ನು ಹೇಳ್ಕೊಳ್ತಾ, ನಾವು ಒಂದು ಮುಂದುವರಿಯ ಮುಂದುವರಿಯೋಣ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವೃಕ್ಷ ಮಾತೆ. ಸಾಲುಮರದ ತಿಮ್ಮಕ್ಕನವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸ್ನೇಹಿತರೆ. ನಮಸ್ಕಾರ.